Ashok sir, ನಿಮ್ಮ ಮಗನ್ಗುನು ಇದೇ ತರ ಯಾರಾದ್ರೂ ಒಬ್ರು ಎಚ್ I V ಪೇಷಂಟ್ನ ಬಿಟ್ಟು ಮಾಡಬೇಕು ಅಂತಿದ್ದ. ನಾನು ಕಾಲಿಡ್ದೆ, ಮಕ್ಕಳ ವಿಷಯಕ್ಕೆ ಹೋಗ್ಬೇಡಿ, ನಿಮ್ ಕಾಲ್ ಮುಗಿತೀನಿ, ನಿಮಗ್ ಮಕ್ಕಳಿದ್ದಾರೆ, ನನಗ್ ಮಕ್ಕಳಿದ್ದಾರೆ, ದಯವಿಟ್ಟು ಹೋಗ್ಬೇಡಿ, ನಾನಂತೂ ಮಾಡಲ್ಲ ಅಂತ ಹತ್ಕೊಂಡೆ ನಾನು. ಇದು ಮುಗೀತು. ನೆಕ್ಸ್ಟು ಗಿರಿಗೆ ಬಂದೆ, ಪ್ರಮಾಣ ಮಾಡು ಬಾ ಮುನಿರತ್ನ ಅಂತ ತಪ್ಪಿಸ್ಕೊಂಡೆ. ಇಡೀ ದಿನ ನಾನು ವೆಯ್ಟ್ ಮಾಡಿದೆ, ಅವರೇ ಕರೆದಿದ್ದು, ಬರಲಿಲ್ಲ.
ಅವರೇ ಕರೆದಿದ್ದು,
ಎರಡನೇದು ಶಿವರಾತ್ರಿ ಹಬ್ಬದ ದಿವಸ ನಾನು ಬಂದಲ್ಲಿ ವೆಯ್ಟ್ ಮಾಡ್ತಿದ್ದೆ ನಿನ್ಗೋಸ್ಕರ, ಬಾ ಆಯಿತು ನಿನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಬಾ, ಶಿವನ್ ಮುಂದೆ ಆಣೆ ಪ್ರಮಾಣ ಮಾಡೋಣ ಅಂತ ಅಂದ್ಬಿಟ್ಟು.
ನನ್ನ ಮೈ ಮುಟ್ಟಿಲ್ಲ
ನನ್ನ ಮೈ ಮುಟ್ಟಿಲ್ಲ ನೀನು ಅಂತ ಪ್ರಮಾಣ ಮಾಡು ಬಾ ಅಂತ ಕರೆದೆ, ನೀನು ಬರಲಿಲ್ಲ. ಇವತ್ತು ಬಂದಿದ್ದೀನಿ, ಸೆಷನ್ ಒಳಗೆ ಬಿಡಲ್ಲ ನನ್ನನ್ನು. ಆ ಧೈರ್ಯದ ಮೇಲೆ ನೀನು ಅವಳು ಇವಳು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಅಲ್ಲಿ ಹೋಗ್ಬಿಟ್ಟು. ನೀನು ಯಾಕೆ ಒಳಗಡೆ ನೀನು ಅವಳು ಇವಳು ಅಂತ ಮಾತಾಡ್ತೀಯ, ಆಚೆಗಡೆ ಬಂದು ಕ್ಯಾಮ್ರಾ ಮುಂದೆ ನಿಂತಿದ ತಕ್ಷಣ ಏನಂತ ಮಾತಾಡ್ತೀಯ ನೀನು? ಹೆಣ್ಮಗಳು ಅಂತ ನಿನ್ನ ಬಾಯಿನಲ್ಲಿ ಬಂದ್ಬಿಡುತ್ತೆ. ಏನು ಅನ್ಕೊಂಡಿದ್ಯಾ ನೀನು?
ಡಿ ಕೆ ಶಿವಕುಮಾರ್
ಹಾ, D K Shivakumar D K Shivakumar ಮೇಲೆ ಅತ್ಯಾಚಾರ ಮಾಡಿದ್ಯಾ ನೀನು? ಇಲ್ಲಾಂದ್ರೆ ಸಿ ಎಂ ಮೇಲೆ ಅತ್ಯಾಚಾರ ಮಾಡಿದ್ಯಾ? ಯಾರ ಮೇಲೆ ಮಾಡಿದ್ಯಾ ನೀನು? ಮಾಡಿರೋದು ನನ್ನ ಮೈ ಮುಟ್ಟಿರೋದು, ಪ್ರಮಾಣ ಮಾಡ್ಬೇಕಾಗಿರೋಳು ನಾನು. ಏನಕ್ಕೆ ಅವ್ರನ್ನೆಲ್ಲ ಕರಿತೀಯ? ಇಷ್ಟಕ್ಕೂ ಡಿ ಸಿ ಎಂ ಅವರು, ನಾನೊಬ್ಳು ಒಕ್ಕಲಿಗರ ಮಹಿಳೆ, ಇವತ್ತರೆಗೂ ಆ ಯಪ್ಪ ಕರೆದು ಏನಮ್ಮ ನಿನ್ ಕಷ್ಟ ಸುಖ ಏನಾಗ್ತಿದೆ ಅಂತ ಇವತ್ತರೆಗೂ ಕೇಳಿದ್ದೀರಾ? ಟಿವಿನಲ್ಲಿ ನೋಡಿರೋದು ಬಿಟ್ಟು ಆ ಯಪ್ಪ ನಾನು ಇದ್ರ ಇದುವರೆಗೂ ನಾನು ಎದುರುಗಡೆ ನೋಡೇ ಇಲ್ಲ ರೀ. ಯಾರು ನನ್ನ ವಿಷಯಕ್ಕೆ ಮೂರನೇ ವ್ಯಕ್ತಿ ಯಾರು ಬಂದು ಹಣೆ ಪ್ರಮಾಣ ಮಾಡಕ್ಕೆ? ನನಗೂ ಪ್ರತಿದಿನ ಕೇಳಿ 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 ಸಾಕಾಗೋಗಿದೆ ಇದನ್ನೇನೆ. ಆಯ್ತು, ಏನಂತ ಹೇಳ್ತೀಯ? ಸ್ಟುಡಿಯೋ ಸ್ಟುಡಿಯೋ ಮಾಡಿಟ್ಕೊಂಡಿದ್ದಾರೆ ಅಂತ ಕೇಳ್ತೀಯಲ್ಲ,
ನೀನು ಮಾಡಿದ್ದು,
ಆ ಸ್ಟುಡಿಯೋದಲ್ಲಿ ತೆಗ್ದಿರೋ ಅಂತ ಎರಡನೇ honey trap ಫೋಟೋ,
ಸುನಂದಮ್ಮನ ಎದುರುಗಡೆ ಕ್ಯಾಂಡಿಡೇಟು ಅಂತ
ಆ ಎರಡನೇ honey trap ಫೋಟೋ
ಗಂಗ ಗಂಗಣ್ಣ ಅಂತ deputy candidate J P Park.
ಗಂಗಣ್ಣ ಅಂತ ಹೇಳಿ.
ಯಾರು ಶತ್ರುಗಳು ಇರಬಾರ್ದು.
ಇದು ಯಾರು ಮಾಡಿದ್ದು?
ಯಾರು ಮಾಡಿದ್ದಪ್ಪ ಇದನ್ನ?
ಮುನಿರತ್ನ ಉತ್ತರ
ಯಾರು ಮಾಡಿದ್ದು ಇದನ್ನ?
ಈ deputy candidate
can deputy candidate
deputed
Sunandamma
sir. ಇವರು ಜೆ ಡಿ ಎಸ್ ಇಂದ ನಿಂತಿದ್ರು.
ಜೆ ಡಿ ಎಸ್.
ಇವರು ಅದಕ್ಕೆ ಅವ್ರಿಗೆ ಎಲೆಕ್ಷನ್ ನಿಂತ್ಕೋಬೇಡ ಅಂತ ಹೇಳಿದ್ರು. ಅವ್ರು ನಿಂತ್ಕೊಂಡಿದ್ದಕ್ಕೆ ಅವ್ರನ್ನೇ ಟ್ರಾಪ್ ಮಾಡಕ್ಕಿದ್ದು.
ಎಲೆಕ್ಷನ್ ನಿಲ್ಲಿಸ್ದ ನೋಡ್ಕೊಳಕ್ಕೆ ಅದಾಯ್ತಮ್ಮ, ಅದು ಬೇರೆ ಇನ್ನೊಂದು.
ಹಾ, ಇನ್ನೊಂದಿಲ್ಲ ಅಣ್ಣ.
ನಾನು ಗಂಗಣ್ಣ ಅಂತ
ಸ್ಟುಡಿಯೋ ಸೆಟಪ್ಪು ಗಂಗಣ್ಣ ಅಂತ ಹೇಳಿ ಸ್ಟುಡಿಯೋ ಸೆಟಪ್ಪು ಆಯ್ತಾ?
ಅಬ್ಬ ನಾನು ಇವತ್ತು
ನಿನ್ನ ಸ್ಟುಡಿಯೋ ಇದ್ದಿದ್ದೆಲ್ಲಿ ಅಶೋಕ್ ಸರ್? ನಿಮ್ಮ ಮಗನ್ಗುನು ಇದೇ ತರ ಯಾರಾದ್ರೂ ಒಬ್ರು ಎಚ್ I V ಪೇಷಂಟ್ನ ಬಿಟ್ಟು ಮಾಡಬೇಕು ಅಂತಿದ್ದ. ನಾನು ಕಾಲಿಡ್ದೆ, ಮಕ್ಕಳ ವಿಷಯಕ್ಕೆ ಹೋಗ್ಬೇಡಿ, ನಿಮ್ ಕಾಲ್ ಮುಗಿತೀನಿ, ನಿಮಗ್ ಮಕ್ಕಳಿದ್ದಾರೆ, ನನಗ್ ಮಕ್ಕಳಿದ್ದಾರೆ, ದಯವಿಟ್ಟು ಹೋಗ್ಬೇಡಿ, ನಾನಂತೂ ಮಾಡಲ್ಲ ಅಂತ ಹತ್ಕೊಂಡೆ ನಾನು. ಇದು ಮುಗೀತು. ನೆಕ್ಸ್ಟು ಗಿರಿಗೆ ಬಂದೆ, ಪ್ರಮಾಣ ಮಾಡು ಬಾ ಮುನಿರತ್ನ ಅಂತ ತಪ್ಪಿಸ್ಕೊಂಡೆ. ಇಡೀ ದಿನ ನಾನು ವೆಯ್ಟ್ ಮಾಡಿದೆ, ಅವರೇ ಕರೆದಿದ್ದು, ಬರಲಿಲ್ಲ.
ಅವರೇ ಕರೆದಿದ್ದು,
ಎರಡನೇದು ಶಿವರಾತ್ರಿ ಹಬ್ಬದ ದಿವಸ ನಾನು ಬಂದಲ್ಲಿ ವೆಯ್ಟ್ ಮಾಡ್ತಿದ್ದೆ ನಿನ್ಗೋಸ್ಕರ, ಬಾ ಆಯಿತು ನಿನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಬಾ, ಶಿವನ್ ಮುಂದೆ ಆಣೆ ಪ್ರಮಾಣ ಮಾಡೋಣ ಅಂತ ಅಂದ್ಬಿಟ್ಟು.
ನನ್ನ ಮೈ ಮುಟ್ಟಿಲ್ಲ
ನನ್ನ ಮೈ ಮುಟ್ಟಿಲ್ಲ ನೀನು ಅಂತ ಪ್ರಮಾಣ ಮಾಡು ಬಾ ಅಂತ ಕರೆದೆ, ನೀನು ಬರಲಿಲ್ಲ. ಇವತ್ತು ಬಂದಿದ್ದೀನಿ, ಸೆಷನ್ ಒಳಗೆ ಬಿಡಲ್ಲ ನನ್ನನ್ನು.
ಆ ಧೈರ್ಯದ ಮೇಲೆ ನೀನು ಅವಳು ಇವಳು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಅಲ್ಲಿ ಹೋಗ್ಬಿಟ್ಟು. ನೀನು ಯಾಕೆ ಒಳಗಡೆ ನೀನು ಅವಳು ಇವಳು ಅಂತ ಮಾತಾಡ್ತೀಯ, ಆಚೆ ಕಡೆ ಬಂದು ಕ್ಯಾಮ್ರಾ ಮುಂದೆ ನಿಂತಿದ ತಕ್ಷಣ ಏನಂತ ಮಾತಾಡ್ತೀಯ ನೀನು? ಹೆಣ್ಮಗಳು ಅಂತ ನಿನ್ನ ಬಾಯಿನಲ್ಲಿ ಬಂದ್ಬಿಡುತ್ತೆ. ಏನು ಅನ್ಕೊಂಡಿದ್ಯಾ ನೀನು?
ಡಿ ಕೆ ಶಿವಕುಮಾರ್
ಹಾಂ, D K Shivakumar D K Shivakumar ಮೇಲೆ ಅತ್ಯಾಚಾರ ಮಾಡಿದ್ಯಾ ನೀನು? ಇಲ್ಲಾಂದ್ರೆ ಸಿ ಎಂ ಮೇಲೆ ಅತ್ಯಾಚಾರ ಮಾಡಿದ್ಯಾ? ಯಾರ ಮೇಲೆ ಮಾಡಿದ್ಯಾ? ನೀನು ಮಾಡಿರೋದು ನನ್ನ ಮೈ ಮುಟ್ಟಿರೋದು. ಪ್ರಮಾಣ ಮಾಡಬೇಕಾಗಿರೋಳು ನಾನು. ಏನಕ್ಕೆ ಅವ್ರನ್ನೆಲ್ಲ ಕರಿತೀಯ? ಇಷ್ಟಕ್ಕೂ ಡಿ ಸಿ ಎಂ ಅವರು, ನಾನೊಬ್ಳು ಒಕ್ಕಲಿಗರ ಮಹಿಳೆ, ಇವತ್ತವರೆಗೂ ಆ ಯಪ್ಪ ಕರೆದು ಏನಮ್ಮ ನಿನ್ನ ಕಷ್ಟ ಸುಖ ಏನಾಗ್ತಿದೆ ಅಂತ ಇವತ್ತವರೆಗೂ ಕೇಳಿದ್ದೀರಾ? ಟಿವಿನಲ್ಲಿ ನೋಡಿರೋದು ಬಿಟ್ಟು ಆ ಯಪ್ಪ ನಾನು ಇದ್ರ ಇದುವರೆಗೂ ನಾನು ಎದುರುಗಡೆ ನೋಡೇ ಇಲ್ಲ ರೀ. ಯಾರು ನನ್ನ ವಿಷಯಕ್ಕೆ ಮೂರನೇ ವ್ಯಕ್ತಿ ಯಾರು ಬಂದು ಆಣೆ ಪ್ರಮಾಣ ಮಾಡಕ್ಕೆ? ನನಗೂ ಪ್ರತಿದಿನ ಕೇಳಿ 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 ಸಾಕಾಗೋಗಿದೆ ಇದನ್ನೇನೆ. ಆಯ್ತು, ಏನಂತ ಹೇಳ್ತೀಯ? ಸ್ಟುಡಿಯೋ ಸ್ಟುಡಿಯೋ ಮಾಡಿಟ್ಕೊಂಡಿದ್ದಾರೆ ಅಂತ ಕೇಳ್ತೀಯಲ್ಲ,
ನೀನು ಮಾಡಿದ್ದು
ಆ ಸ್ಟುಡಿಯೋದಲ್ಲಿ ತೆಗ್ದಿರೋ ಅಂತ ಎರಡನೇ honey trap ಫೋಟೋ,
ಸುನಂದಮ್ಮನ ಎದುರುಗಡೆ ಕ್ಯಾಂಡಿಡೇಟು ಅಂತ,
ಆ ಎರಡನೇ honey trap ಫೋಟೋ
ಗಂಗ ಗಂಗಣ್ಣ ಅಂತ deputy candidate J P park.
ಗಂಗಣ್ಣ ಅಂತ ಹೇಳಿ.
ಯಾರು ಶತ್ರುಗಳು ಇರಬಾರ್ದು.
ಇದು ಯಾರು ಮಾಡಿದ್ದು?
ಯಾರು ಮಾಡಿದ್ದಪ್ಪ ಇದನ್ನ?
ಮುನಿರತ್ನ ಉತ್ತರ
ಯಾರು ಮಾಡಿದ್ದು ಇದನ್ನ?
Can deputy
Deputy candidate
defeated
candidate
Sunandamma
sir, ಇವರು ಜೆ ಡಿ ಎಸ್ ಇಂದ ನಿಂತಿದ್ರು.
J D S.
ಇವರು ಅದಕ್ಕೆ ಅವ್ರಿಗೆ ಎಲೆಕ್ಷನ್ ನಿಂತ್ಕೋಬೇಡ ಅಂತ ಹೇಳಿದ್ರು. ಅವ್ರು ನಿಂತ್ಕೊಂಡಿದ್ದಕ್ಕೆ ಅವ್ರನ್ನೇ ಟ್ರಾಪ್ ಮಾಡಕ್ಕಿದ್ದು.
ಎಲೆಕ್ಷನ್ ನಿಲ್ಲಿಸ್ದವ್ರು ನೋಡ್ಕೊಳಕ್ಕೆ. ಅದಾಯ್ತಮ್ಮ, ಅದು ಬೇರೆ ಇನ್ನೊಂದು.
ಹಾಂ, ಇನ್ನೊಂದಿಲ್ಲ ಅಣ್ಣ.
ನಾನು ಗಂಗಣ್ಣ ಅಂತ
ಸ್ಟುಡಿಯೋ ಸೆಟಪ್ಪು ಗಂಗಣ್ಣ ಅಂತ ಹೇಳಿ ಸ್ಟುಡಿಯೋ ಸೆಟಪ್ಪು ಆಯ್ತಾ? ನಿನ್ನ ಸ್ಟುಡಿಯೋ ಇದ್ದಿದ್ದೆಲ್ಲಿ?
ನನಗೆ ಗೊತ್ತು.